ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮಿ. ಏನಾಗ್ತದೆ, ಏನು ಸುದ್ದಿ ಅಂತ ನೋಡಮಿ. ಆ್ಯಂಡ್ ಸ್ಪೆಷಲ್ ವಿಡಿಯೋ ಅದ ರೀ, ಭಾಳ ಅಂದ್ರೆ ಭಾಳ ಸ್ಪೆಷಲ್ ವಿಡಿಯೋ ಅದ. ಊರಾಗ ಮೊಹರಂ ಪರ್ಪಸ್ ನೋಡ್ರಿ, ನಮ್ಮ ಅತ್ತಿ ನಮ್ಮ ಮಾವ ಅಂದ್ರ ಎಲ್ಲರಿಗೂ ಊಟ ಕೊಟ್ಟಾರ. ಎಲ್ಲರೂ ಮುತ್ಯಗಳು ಹರಾರಿ, ಫಕೀರ್ಗಳು, ಮುತ್ಯಗಳು. ಸೊ ಎಲ್ಲರಿಗೆ ಮನಿ ಕರ್ಸ್ಕೇಸಿಂದ್ರ ಊಟ ಮಾಡ್ಸ್ಯಾರ ನೋಡ್ರಿ. ಚಿಕನ್, ಮಟನ್, ಮತ್ತಂದ್ರ ಬಿರಿಯಾನಿ, ಚಪಾತಿ, ರೊಟ್ಟಿ ಎಲ್ಲ ಮಾಡ್ಯಾರ. ಏನೇನು ಮಾಡ್ಯಾರ, ಏನೇನಿಲ್ಲ, ನನ್ಗೆಲ್ಲ ವಿಡಿಯೋ ಸೆಂಡ್ ಮಾಡ್ಯಾರ ನೋಡ್ರಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ಒಂದ್ಸಲ ನೋಡಿ. ನಾ ಯಾವಾಗ ಭೀ ನಿಮಗೆ ಅಂದೆ ಪ್ಲೀಸ್ ಅಂತ ಕೇಸಿ, ಯಾಕೆ ಅಲ್ಲತ್ತೀನಿ, ಅವ್ರು ಇಷ್ಟೊಂದು ಪ್ರೀತಿಯಿಂದ ನನಗೆ ವಿಡಿಯೋ ಸೆಂಡ್ ಮಾಡ್ಯಾರ. ನೀವೆಲ್ಲ ನೋಡ್ಬೇಕು ನೋಡ್ರಿ. ಸೊ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ನಾನು ನಡು ಹಾಕಿನ ಅದಕ್ಕೆ.
ಫ್ರೆಂಡ್ಸ್, ನಮ್ಮ ಮಮ್ಮಿ ಏನು ಮಾಡ್ಲತ್ತ ನೋಡ್ರಿ. ಮಮ್ಮ, ಏನು ಮಾಡ್ಲತ್ತಿದಿ?
ನಾ ಏನು ಮಾಡಕತ್ತೀನಿ ಅಂದ್ರೆ ಒಂದು ಸ್ಪೆಷಲ್ ಆದ ಸಿಹಿ ಆದ ಒಂದು ರೆಸಿಪಿ ಮಾಡಕತ್ತೀನಿ.
ಏನು?
ಮನ್ಯಾಗ ಸಜ್ಜಕ್ ಉಳಿತಂದ್ರೆ ಸಜ್ಜಕ್ ಹೋಳ್ಗೆ ಹ್ಯಾಂಗೆ ಮಾಡ್ಬೇಕಂದ್ರೆ ಹಿಂಗೆ ಮಾಡ್ಬೇಕು ನೋಡ್ರಿ. ಆಯ್ತು, ಇನ್ನೊಂದು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡ್ಕೊಂಡು, ಸ್ವಲ್ಪ ಸಪ್ಪಗಾಗೈತೆ ಅಂತ ಕೇಸಿನ ಸ್ವಲ್ಪ ಬೆಲ್ಲ ಹೊಡ್ಕೊಂಡು ಮಿಕ್ಸ್ ಮಾಡ್ಕೊಂಡಿನ್ರಿ. ಈಗ ಚಪಾತಿಗೆ ಹಿಟ್ಟು ನಾದಿನಲ್ರಿ, ಈಗ ಹೂರಣ ತುಂಬ್ದಂಗೆ ತುಂಬಿ ಈಗ ಬಡ ಬಡ ಇದಕ್ಕೆ ಹೋಳ್ಗೆ ಮಾಡ್ಕೊತೀನಿ. ಈಗ ನಾ ಮಾಡ್ತೀನಿ ಸಜ್ಜಕದ ಹೋಳ್ಗೆ. ನೋಡ್ರಿ, ಎಷ್ಟು ಚಂದ ಹೋಳ್ಗೆ ಆಲಕತ್ತಾವ ನೋಡ್ರಿ, ಎಷ್ಟು ಚಂದ ಉಬ್ಲಕತ್ತಾವ, ಎಷ್ಟು ಚಂದ ರೆಡಿ ಆಲಕತ್ತಾವ. ಹಿಂಗೆ ಮಾಡ್ಕೊಂಡು ಇಟ್ಕೊಂಡಲ್ರಿ, ಹಿಂಗೆ ಬಡ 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 ಮಾಡಕ್ಕೆ ಬರ್ತದೆ ನೋಡ್ರಿ. ಈಗ ಬೆಲ್ಲ ಹಾಕೊಂಡಿದ್ದಾರೆ ನೋಡ್ಕೊಂಡು, ಬೆಲ್ಲ ಹುಂಟದ ಸ್ವಲ್ಪ. ಸೊ ಹಿಂಗೆ ಮಸ್ತ್ ಅನ್ನತ್ತ ಈಗ ಹೋಳ್ಗೆ ರೆಡಿ ಆಗ್ತಾವ ನೋಡ್ರಿ. ಇವ ಯಾಕೋ ಮಾರಿ ಕೆಡಿಸ್ಕೊಂಡು ಕಡಿಸ್ಕೊಂಡ್ ತಿಲ್ಲತ್ತಾನ ನೋಡ್ರಿ. ಅವ್ರ ಪಪ್ಪ ಇಲ್ಲಿ ಚಾ ಕುಡ್ಲಿತ್ತಾರ. ಗುಡ್ ಮಾರ್ನಿಂಗ್ ರೀ ಹೇಳ ನಿಮ್ಮ ಅಕ್ಕ ತಂಗಿದವ್ರಿಗೆ. ಹಾಂ. ಓ ನೋಡ್ರಿ, ಈಗ ಸಂತೋಷ್ ಅವ್ರು ಹೋಲತ್ತಾರ ಆಫೀಸ್ಗೆ. ಬಾಯ್. ಸ್ವಲ್ಪ ಜಲ್ದಿ ಬಾ. ಏನು ಸರಿ. ನೋಡ್ರಿ, ಈಗ ಹೋಳ್ಗೆ ಮತ್ತಂದ್ರೆ ಪರೋಟ ಎಲ್ಲ ರೆಡಿ ಆಗ್ಯಾವ. ಪರೋಟ, ಫುಲ್ಕೆ, ಹೋಳ್ಗೆ ಎಲ್ಲ ಮಾಡೀನಿ. ಈಗ ಚಿಕ್ಕುಗೆ ಟಿಫಿನ್ ಕಟ್ಕೋತೀನಿ ನೋಡ್ರಿ. ಈಗ ಅವ್ನ ಟಿಫಿನು ರೆಡಿ ಮಾಡೀನಿ, ಈಗ ಒಯ್ದು ಅವ್ನಿಗೆ ಕೊಡ್ತೀನಿ. ಇಲ್ಲಿ ಅಮ್ಮಮ್ಮ ಬಾಟಲ್ ಅದೆಲ್ಲ ತೊಗೊಂಡಿದ್ದಿಲ್ಲ? ಹಾಂ, ಚಲೋ, ಬಾಯ್ ಬಾಯ್. ಒಂದು ಕಡೆ ನಿಂತು ಹೋಗು. ಏನು ಹೇಳ್ತೀನಿ, ಚಾವ್ ಮಾಡಬೇಡ ನೋಡ. ಬಾಟಲ್ ತೊಗೊಂಡಿದ್ದಿ? ಎಲ್ಲಿ ಇಟ್ಟಿದ್ದಿ? ಅಚ್ಚಾ, ಹ್ಞೂ, ಚಲೋ. ಒಂದು ಸೈಡ್ಲೆ ಹೋಗು. ಐತಿ, ಇನ್ನೊಂದು 5 ನಿಮಿಷ ಬರ್ತದೆ ನೋಡಿ ವ್ಯಾನ್. ಬಾಯ್ ಮಮ್ಮ. ಕಟಿಂಗ್ ಮಾಡಿಸ್ಕೊಂಬಂದು ನಾನು ಆಫೀಸ್ನಿಂದ ಕಳೆದನು ಬಂದು ಕೇಸಿನ ಚಿಕ್ಕಣ್ಣಂದು, ಅವ್ರ ಪಪ್ಪಂದು ಮತ್ತು ನನ್ನ ಬಟ್ಟೆ ಇಷ್ಟು ಒಗ್ದೀನಿ ನೋಡ್ರಿ. ಇವಕ್ಕೆ ಹಾಕ್ತೀನಿ ಈಗ ಮಷಿನ್ದಾಗ ಒಣಗಕ್ಕೆ. ನೋಡ್ರಿ, ಎಕ್ದಮ್ ಚಕಾಚಕ್ ಮಸ್ತ್ ಅನ್ನತ್ತ. ಈಗ ಸಾಫ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ನಿಮಗೆ ಈಗ ಸ್ನಾನ ಮಾಡ್ಲಕತ್ತಾನ ರೀ. ಅವ ಸ್ನಾನ ಮಾಡತ್ತಾನೆ. ಇವೆಲ್ಲ ಹಾಸಿಗೆ ತೆಗೆದೆಲ್ಲ ಕೆಲಸ ಮಾಡ್ಕೋತೀನಿ ನಾನು. ಈಗ ಬಡ ಬಡ ನಾನು ಸ್ನಾನ ಮಾಡ್ಕೋತೀನಿ.
ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್. ಬರ್ರಿ, ಚಾ ಕುಡೀವಿ.
ಚಾ ಪರೋಟ ತಿಲ್ಲಕತ್ತ ನೋಡ್ರಿ ನಮ್ಮ ಇಕ್ಕಣ. ಮತ್ತು ನಾನು ಅವನ ಜೊತೆ ಒಂದು ಸ್ವಲ್ಪ ಚಾ ಕುಡಿತೀನಿ ಹಾಕೋತಿಲ್ಲಿ. ಭಾಳ ಭಾಳ ಶೆಡ್ಲಿಕತ್ತದ ನನಗೆ. ಆಮೇಲೆ ಕಸ ಗುಡಿಸ್ಕೇಸಿನ ಆಮೇಲೆ ಸ್ನಾನ ಮಾಡ್ಕೋತೀನಿ ನೋಡ್ರಿ. ಈಗಿನ ಒಂದು ಸ್ವಲ್ಪ ಕುಂದಿರ್ತಾನ, ಆಮೇಲೆ ಹೋಗ್ತಾನ. ಅಲ್ಲಿ ಇದ್ದಿರ್ಬೇಕು ನೋಡಿ ಹೊರಗೆ. ಹಾಂ, ಕಲ್ಲದ ನೋಡಿ ಗಿಡದ ಬಲ್ಲಿ.
ಬಾಯ್. ಈಗ ಚಾವ್ ಮಾಡಬೇಡ, ಏನು ಹೇಳ್ತೀನಿ, ಮ್ಯಾಮ್ ಫೋನ್ ಮಾಡ್ತೀನಿ ನೋಡಿ, ಇಲ್ಲಂದ್ರೆ ಮತ್ತೆ ನಾ. ಈಗ ಮತ್ತೆ ಬರ್ತಾನೆ ನೋಡ್ರಿ ಈಗ ಹೊಳ್ಳಿ. ಬಾಯ್ ಬಾಯ್, ಒಂದು ಕಡೆ ನಿಂತು ಹೋಗು. ನಿಮಿಷ ಬಟ್ಟಿ ಹಾಕ್ಲಕತ್ತೀನಿ ನೋಡಿ, ಹಾಲತ್ ನೋಡ್ರಿ ಈಗ. ಪಸೀನ ಪಸೀನ ಫುಲ್. ಇಷ್ಟು ಬಟ್ಟಿ ತಕ್ಕೊಂಡೇನಿ ಈಗ, ಇಷ್ಟು ಇಲ್ಲಿ ನಿಂತ ಅಲ್ಲಿ ತನಕ. ಈಗ ವಾಪಸ್ಸೆ ಮತ್ತೆ ಬಟ್ಟಿ ಹಿಕ್ಕೊಂಡ್ಬಿಟ್ಟೀನಿ. ಬರ್ರಿ ಈಗ ಮನೆ ಹೋಗಮ್. 2 ನಿಮಿಷನೂ ಹೊರಗೆ ನಿಂದ್ರಪ್ಪ, ಅಷ್ಟು ಗರ್ಮಿ ಅಂದ್ರೆ ಅಷ್ಟು ಗರ್ಮಿ ಅದ ನೋಡ್ರಿ. ಅಪ್ಪ. ಆರತಿ ಭಾಬಿ ನೋಡ್ರಿ ಈಗ ಬಜ್ಜಿ ಕಶ ಮನ್ನ ಆಕಿಗೆ ಸುಸಲಾ ಮತ್ತು ಬಜ್ಜಿ ಕೊಟ್ಟು ಕಳ್ಸಿದ ಸಂಜೆ ಭಯ ಬಂದಾಗ. ತೋ ಸಂಜೆ ಭಯ ಬಂದು ಫಟಾಫಟ್ ಬಜ್ಜಿ ಕೊಟ್ಟು ಕೆಸಿಂದ ಹಾರ್ ಹೋದರು ನೋಡ್ರಿ ಈಗ. ಮಟನ್ ಮಾಡೋದು ಜೋರ್ ನಡ್ದದ ಅಂದ, ಚಿಕನ್ನ ಮಟನ್ನ ಮಾಡೋದು. ಹ್ಞೂ, ಅದೇ ವಿಡಿಯೋ ಕಳಿಸಿದ್ರಲ್ಲ. ಹ್ಞೂ, ನೋಡ್ದ. ಮಾಂತಪ್ಪಣ್ಣ ಬರ್ರಿ, ಅನ್ನ ಉಣಾಕತ್ತೀರಲ್ಲ ತನಲ್ಲ. ಹ್ಞೂ, ಭಾರಿ ಮಾಡಕತ್ತೀರಲ್ಲ ಅಡ್ಗಿ, ಬೊಕ್ಕಳೆ ಮಾಡೀರಿ. ಏನ್ ನಡ್ಸಿರಿ ಸಾಬ್ರೆ? ಏನ್ ನಡ್ಸಿರ ಅಂದ? ಆರಾಮಿದ್ದೀರಿಲ್ಲ? ಏ ಭಾರಿ ಅಪ್ಪ, ಚಿಕನ್ ಭಾರಿ ಮಾಡಿದ್ ಬಿಡು, ಘಮ್ಮತ್ ನಾರ್ಲಕತ್ತದ ಇಲ್ಲಿ ತನ. ನಾ ದೇವ್ರ ಮಾಡಿ ಎಲ್ಲಿ ಬರ್ಲಪ್ಪ ನೋಡಮಿ, ಆಮ್ಯಾಗ ಬರಮಂತ ಯಾವಾಗಾರೆ. ದೇವ್ರ ಮಾಡಿದೆ ನೆನಪತ್ ನನಗೆ. ನೀವು ಪೂರಾ ಒಂದೊಂದು ಬೊಗಣಿ ತುಂಬಾ ಮಾಡಕತ್ತೀರಲ್ಲ. ಬರ್ರಿ ಅನ್ನ ಉಣಾಮಿ ಎಲ್ಲ ಕತ್ತಿದಲ್ಲ, ಅದು ನಗು ಬಂತು ನೋಡಿ, ಅದಕ್ಕೆ ಮತ್ತೆ ವಿಡಿಯೋ ಕಾಲ್ ಮಾಡ್ದೆ. ಬರ್ರಿ ಅನ್ನ ಉಣಾಮಿ. ಹ್ಞೂ, ಭಾರಿ ಆಗ್ಯದ ಬಿಡು. ಎಲ್ಲ ಆರಾಮಿದ್ದು ನೋಡಪ್ಪ. ಭಾರಿ ನಡ್ದದ, ಜೋರ್ ನಡ್ದದ ಅಡ್ಗಿ. ಯಾವಾಗ ಬರ್ತಾರಿ ನಾ ಊಟಕ್ಕೆ? ಹೊಂಟಾರ ನೋಡಮ್. ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರ್ಸಿ ಇನ್ನೊಂದ್ಸಲ ಅಡ್ಗಿ ಎಲ್ಲರಿಗೂ. ಭಾರಿ ಮಾಡಿದಲ್ಲ ಮಟನ್. ಯಾರು, ನೀನೇ ಮಾಡಿದೇನ?
ಇಲ್ಲ, ನಾವು ಪೆಂಟೆ ಎಲ್ಲ ಮಿಕ್ಸ್ ಮಾಡಿ.
ಇಲ್ಲ, ಕಲರ್ ಭಾರಿ, ಕಲರ್ ಮಸ್ತ್ ಕಾಣ್ಸಕತ್ತದ ನೋಡಿದ್ರೆ ಬಾಯಾಗ ನೀರ್ ಹೊಂಟ.
ಉಳ್ಳು ಕೊಟ್ಟಾಗ ಮತ್ತ ಫೋಟೋ ಹಾಕ್ತೇವೆ. ಜಾತ್ರೆ ಮಾಡಿ. ಆಯ್ತು.
ಅದೇ ಅದೇ ತೋರ್ಸೆ ಅಂದೆ ನಾನು. ರೊಟ್ಟಿ ಮಾಡೋದು ಜೋರ್ ನಡ್ದದಲ್ಲ ರೊಟ್ಟಿ ಮಾಡೋದು. ನನಗ್ ಬಿಟ್ಟೆ ಮಾಡಕತ್ತಿರಲ್ಲ ಎಲ್ಲ. ಅದೇ ಹೇಳ್ತೀನಲ್ಲ, ಎಲ್ಲ ಜೋರ್ ನಡ್ದದ ನಿಮ್ದೇ. ಅದೇ ಹೇಳತ್ತೀನಲ್ಲ, ನನಗ್ ಬಿಟ್ಟೆ ಮಾಡಕತ್ತೀರಲ್ಲ ಎಲ್ಲ. ಬರಮವ ಸಾ. ಎಲ್ಲ ಆರಾಮಿದ್ರು, ನೀವು ಆರಾಮಿದ್ರಿ? ಸಾಲಿಗೆ ಹೋಗ್ಯಾರ ಅವರು, ಸಂತೋಷ್ ಆಫೀಸ್ಗೆ ಹೋಗ್ಯಾನ. ಸಂತಪ್ಪಗ ಆರಾಮಾಗ್ಯದಿಲ್ಲ? ಫುಲ್ ಜೋರ್ ನಡ್ದದ ರೊಟ್ಟಿ, ಚಪಾತಿ, ಚಿಕನ್, ಮಟನ್ ಜಡೀರ್ ಜಡೀರ್. ನೋಡ, ಮುಂದಿನ ತಿಂಗಳ ರಾಖಿ ಹಬ್ಬಕ್ಕೆ ಬರ್ತೀವಿ. <laughs> ಅಚ್ಚಾ, ಸಂತನ್ ಮೊಬೈಲ್ನಾಗ ಬಿಡ್ಲಿ ಅದು. ಇದು ನಾಳೆಗೆ ಬರ್ತದ, ನಾಳೆಗೆ, ಇವತ್ತು ಬರಲ್ಲ ಇದು. ನಿನ್ನಿದ್ ಇವತ್ತು ಹಾಕೀನಿ, ಇವತ್ತಿನ ನಾಳೆಗೆ ಹಾಕ್ತೀನಿ ನೋಡು.
ನಮ್ಮ ಪಕ್ಕ ಸಬ್ಸ್ಕ್ರೈಬರ್ ಇವರೆಲ್ಲ. ಫುಲ್ ಜೋರ್ ನಡ್ದದ. ಮತ್ತೇನ ನಡ್ದದೆ? ಕಲ್ ನೋಡ್ರಗ. ಅವ್ ನೋಡ್ರಿ, ಚಿಕನ್ ನೋಡ್ರಿ, ಬಾಯಾಗ ಚಿಕನ್ ಅದ, ಮಟನ್ ಅದ, ಅದು ಬಾಯಾಗ ನೀರ್ ಹೊಂಟದ.
ಚಿಕನ್, ಚಿಕನ್ ಅದ.
ಆಯ್ತು, ಸಂತೋಷ್ ಏನ್ರ ವಿಡಿಯೋ ನೋಡ್ದನಂದ್ರ ಹಾರೇ ಬರ್ತಾನವ, ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಊರಿಗೆ ಓಡ್ತಾನವ. ಏ ಅಣ್ಣ, ಸಾಕ್ ಬಿಡು, ಸಂತೋಷ್ ನೋಡ್ತಾನ ವಿಡಿಯೋ, ಊರಿಗೆ ಓಡ್ ಬರ್ತಾನವ. ಅದನ್ನು ನಿನ್ ಕೈ ಮಾಂತಪ್ಪ ಮಾಮ ಮಾಡ್ಯಾನ ಅನ್ಕೋತ ಓಡ್ ಬರ್ತಾನ ಮತ್ತವ. ಫುಲ್ ಅನ್ನ ಗಿನ್ನ ಜೋರ್ ಆಗ್ಯದ ಅಂದ್ರ ಫುಲ್. ಏ, ಚಪಾತಿ ಯಾರು ಮಾಡಕತ್ತಾರ? ಹೌದೇನು? ಆರಾಮ ವೈನಿ? ಆರಾಮಿದ್ದು. ಫುಲ್ ಜೋರ್ ನಡ್ದ ದರ್ಬಾರ್. ಮಾಡ್ರಿ, ಎಲ್ಲರೂ ಕಲ್ತಿ ಚಂದ ಅಡ್ಗಿ ಮಾಡ್ರಿ. ಹಾ, ಆರಾಮ ಅವರ, ಆರಾಮ ಅವರ. ಮನ್ಯಾಗ ಎಲ್ಲರೂ ಆರಾಮರ ಇಲ್ಲ ಅಣ್ಣ ಅದು? ಎಲ್ಲರೂ ಬಂದಿರ ಹಬ್ಬಕ್ಕ? ಹಬ್ಬಕ್ಕೆಲ್ಲರೂ ಬಂದಿರೇ ನಂದ? ಹಾ, ನೆಟ್ವರ್ಕ್ ಪ್ರಾಬ್ಲಮ್ ಆಲತ್ತದ ಕಾಣಿಸ್ತದ ಅದು. ಬಟ್ಟಿ ತಕೊಂಬಂದ. ಹೊರಗಂದ್ರೆ ಮಳಿನೂ ಹೊಂಟದ, ಗಾಳಿನೂ ಬೀಸಲತ್ತದ. ನಿಂದ್ರ, ನಾನು ನಿಮಗೆ ತೋರಿಸ್ತೀನಿ ಈಗ. ಇನ್ನ ಈಗ ಇಷ್ಟು ಗಾಳಿ ಇತ್ತು, ಇಷ್ಟು ಗಾಳಿ ಇತ್ತು, ಭಯಂಕರ ಗಾಳಿ ಬೀಸ್ಲಕತ್ತಿತ್ತು ನೋಡ್ರಿ. ಈಗ ಅಂದ್ರೆ ಮಳಿ ಅಂದ್ರೆ ಮಳಿ ಹೊಂಟದ. ಈಗ ಪಾರ್ಗಳು ಹ್ಯಾಂಗೆ ಬರ್ತಾರೋ, ಏನು ಮಾಡ್ತಾರೋ ಗೊತ್ತಿಲ್ಲ ನೋಡ್ರಿ ಈಗ. ಇದು ಒಂದು ದೊಡ್ಡ ಟೆನ್ಷನೇ ನೋಡ್ರಿ ಇದು. ಈ ಬರೋ ಟೈಮ್ ಒಂದು ಆಗ್ಯದ ಅವ್ರದ್ದು. ಇಲ್ಲಿ ನೋಡ್ರಿ, ಈಗ ಟೈಮ್ನು ಒಂದು ಆಲಕತ್ತದ. ಈಗ ಮಿಕ್ಕಣ ಇನ್ನೊಂದು ಅರ್ಧ ಗಂಟೆದಾಗ ಬರ್ತಾನೆ, ಚಿಕ್ಕು 2:30ಗೆ ಬರ್ತಾನ. ಏನಾಗ್ತದೇನೋ. ನಮ್ದು ಇಷ್ಟು ಬಟ್ಟಿನ ತಕ್ಕೊಂಬಿಟ್ಟಿನಿ ಈಗ ಆಲ್ರೆಡಿ. ಮತ್ತು ವಾಪಸ್ಸೇ ಮಳಿ ಹೊಂಟದ. ಮಳಿ ಜಾಸ್ತಿ ಐತ್ ನೋಡ್ರಿ ಈಗ. हाँ, बारिश और ज़्यादा हो गया अभी, पता नहीं अभी बच्चे कैसे आएंगे. ಕಲ್ ನೋಡ್ರಾಗ ಗಾಳಿನೂ ಬೀಸ್ಲತ್ತದ, ಪ್ಲಸ್ ಈಗ ಮಳಿನೂ ಜಾಸ್ತಿ ಆಗ್ಯದ ನೋಡ್ರಾಗ. ಅಪ್ಪೋ, ಅಣ್ಣದವ್ರು ಬರೋ ಟೈಮ್ ಒಂದು ಆಗ್ಯದ. आवाज देखो कैसा आ रहा है, <laughs> बारिश का आवाज कैसा आ रहा है. ಹಾ, ಇಲ್ಲಿ ಅಂಟಿ ನಿಂತಾರ, ಇಲ್ಲಿ ನಾವು ನಿಂತೀವಿ ನೋಡ್ರಿ. ಈಗ ಬಂದ ನೋಡ್ರಿ ಮಿಕ್ಕಣ್ಣ ಫೈನಲಿ. ಜರಾ ಮಳಿ ಚಿಟ್ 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 ಹೊಂಟಿತ್ತು, ಓಡ್ ಬಂದ ನೋಡಪ್ಪ ನಮ್.
ಇಲ್ಲ, ಅಲ್ಲಿ ಬಾಳ ನೀರಾಗಿತ್ತು. ಇಲ್ಲಿ ತಗೊಂಡಿದೆ ಇದು.
ಭಾಳ ನೀರಾಗಿತ್ತತ್ ನೋಡ್ರಿ. हाँ, यहाँ तक पानी आ गया करके बोल रहा है वो वहाँ पे स्कूल के पास में.
पानी से मच गई थी।
हाँ, चलो गया अभी, अब उसको फ्रेश करवाती हूँ मैं.
चल, कर ले।
हाँ ಆಂಟಿ. ಆಯ್ ಫುಲ್ ಮಾತಾಡ್ತಾರೆ ಟೈಮ್ ಸಿಕ್ಕತ್ತಂದರೆ. ನೋಡಿ, ನಮ್ಮ ರಾಜ್ಕುಮಾರ್ ಬಂದನ್ ನೋಡ್ರಿ.
ನೋಡ್ರಿ, ನಮ್ಮ ಮನ್ಯಾಗ ಅಡ್ಗೆ ನಡ್ಲಿಕತ್ತದ ಅಂತ ಅಲ್ಲಿಲ್ರಿ. ನೋಡಿ, ಎಷ್ಟು ಚಂದ ಅಡ್ಗೆ ಮಾಡ್ಯಾರ ನೋಡ್ರಿ. ಮಸ್ತನತ ಚಿಕನ್ ಸಾರು ಮಾಡ್ಸ್ಯಾರ, ಮತ್ತಂದರ ಬಗಾರ ರೈಸ್ ಮಾಡ್ಯಾರ, ರೊಟ್ಟಿ ಮಾಡ್ಸ್ಯಾರ, ಚಪಾತಿ ಮಾಡ್ಸ್ಯಾರ. ಮಸ್ತನತ ಎಲ್ಲರಿಗೆ ಊಟ ಕರ್ದ್ ಕೆಸಿಂದ ಪ್ರೀತಿನಿಂದ ಎಲ್ಲರಿಗೆ ಊಟ ಮಾಡ್ಸ್ಯಾರ. ನಮ್ಮ ಮಾಮವ್ರು ಹೆಂಗಾರ ಗೊತ್ತಾ ರೀ, ಎಲ್ಲರೂ 5 ರೂಪಾಯಿ ಖರ್ಚು ಮಾಡೋರು, 10 ರೂಪಾಯಿ ಖರ್ಚು ಮಾಡೋರು ಹಂಗಾರ ನೋಡ್ರಿ. ಅವ್ರು ಯಾವತ್ತೂ ಹಿಂಗೆ ದೇವ್ರ ಸಲುವಾಗಿ ಅವ್ರು ಹಿಂದೆ ಮುಂದೆ ಒಟ್ಟ ನೋಡಲ್ಲ ನೋಡ್ರಿ. ಇಷ್ಟು ದಿನ ಆಯ್ತು ನಮ್ಮ ಮನ್ಯಾಗ ನಾವು ದೇವ್ರು ಮಾಡ್ಲಕತ್ತೀವಿ, ನಾವು ಎಲ್ಲ ದೇವ್ರಿಗೆ ಹೋಗ್ತೀವಿ, ನಮಗೋಸ್ಕರ ದೇವ್ರು ಮಾಡತ್ತಾರಲ್ಲ, ನಾವು 1 ರೂಪಾಯಿನೂ ಇನ್ವೆಸ್ಟ್ ಮಾಡಿಲ್ಲ ನೋಡ್ರಿ. ನಾನು ಸಂತೋಷ ಅದ್ರಾಗ ನಾವು ಭೀ ಬೀಗರಂಗೆ ಹೋಗ್ತೀವಿ, ದೇವರು ಮುಗಿಸ್ಕೋತೀವಿ, ಬೀಗರಂಗೆ ರಿಟರ್ನ್ ಬಂದ್ಬಿಡ್ತೀವಿ ನೋಡ್ರಿ. ಯಾಕಂದ್ರೆ ಅವ್ರು ಅಂತಾರೆ, ನಾ ಇರತನ ನೀವು ಏನು ಚಿಂತೆ ಮಾಡಬೇಡ್ರಿ ನೀವು ಹಿಂಗೆ ಅಂತಾರೆ ನೋಡ್ರಿ ನಮ್ಮ ಮಾಮವರು. ತೋ ನಮ್ಮ ಮಾಮವ್ರಿಗೆ ಒಳ್ಳೆ ಆಯುಷ್ ಕೊಡ್ರಿ, ನಮ್ಮ ಅತ್ತಿ ನಮ್ಮ ಮಾವ ಚಂದ ಇರಲಿ ದೇವ್ರಂತ ನೀವು ಭೀ ಬೇಡ್ಕೊರಿ, ನಾನು ಬೇಡ್ಕೊತೀನಿ ನೋಡ್ರಿ. ಎಲ್ಲರಿಗೆ ಊಟ ಹಾಕ್ಲತ್ತಾರ, ಎಲ್ಲರೂ ಊಟಕ್ಕೆ ಬಂದಾರ. ತೋ ಎಷ್ಟು ಪ್ರೀತಿನಿಂದ ಊಟ ಬಡ್ಸಕತ್ತಾರ ನೋಡ್ರಿ. ನಮ್ಮ ಅತ್ತಿ, ನಮ್ಮ ಮಾಮ, ನಮ್ಮ ನಾದ್ನಿ, ನಮ್ಮ ಮೈದನ್ ಎಲ್ಲರೂ ಕಲ್ತ್ಕೆಸಿಂದ ಊಟ ಹಾಕ್ಲಕತ್ತಾರ ನೋಡ್ರಿ. ಎಲ್ಲರೂ ನಮಗೆ ಭಾಳ ನೆನ್ಸ್ಕೊಲತ್ತೀರಂತ ಎಲ್ಲರಿಗೆ ಊಟ ಮಾಡ್ಸಕತ್ತಾರ. ತೋ ಎಲ್ಲರೂ ಅಲ್ಲತ್ತಿದ್ರು ಅಂಬಿಕಾ ಸಂತೋಷ ಪಾರುಗಳಿಲ್ಲಲ್ಲ ಅಂತ ಕೇಸಿನ. ತೋ ನೋಡಾಮ್ರಿ, ನೆಕ್ಸ್ಟ್ ಇಯರ್ ಹೋದ್ರೆ ಹೋಗ್ತೀವಿ ನಾವು ಭೀ. ತೋ ಎಲ್ಲರೂ ಎಷ್ಟು ಖುಷಿಲೇ ಊಟ ಮಾಡ್ಲತ್ತಾರ, ನಮಗೂ ಭಾಳ ಖುಷಿ ಆಯ್ತು. ಎಲ್ಲರೂ ವಿಡಿಯೋ ಕಾಲ್ ಮಾಡ್ಕೇಸಿಂದ್ರ ತೋರಿಸಿದ್ರು, ನಂಗೆ ಭಾಳ ಖುಷಿ ಆಯಿತು. ತೋ ಎಲ್ಲ ದೇವರ ಆಶೀರ್ವಾದಗಳು ನಮ್ಮ ಮನೆ ಮ್ಯಾಗ ಇರ್ಲಪ್ಪ ತಂದೆ, ಯಾರ್ದು ಕಣ್ಣು ಬಿಡ್ಲಾರ್ದಂಗೆ ಇಟ್ಕೊ ಅಂತ ಕೇಸಿನ ನಾನು ದೇವ್ರಿಗೆ ಬೇಡ್ಕೊತೀನಿ, ನೀವು ಬೇಡ್ಕೊರಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ಕೊಡ್ರಿ ಅಂತ ಹೇಳ್ಕೊತೀನಿ ನೋಡ್ರಿ. ಈಗ ಎಲ್ಲರದು ಊಟ ಆಗ್ಯದ ನೋಡ್ರಿ. ಈಗ ಎಲ್ಲರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಮಾಮಾರು ಎಲ್ಲರಿಗೆ ಅಂದ್ರೆ ಎಷ್ಟು ಅಷ್ಟು ಕೈಲಿ ದಕ್ಷಿಣೆ ಕೊಟ್ಟು ಕೇಸಿನ ಎಲ್ಲರಿಗೆ ಕಳಿಸ್ಕೊಡ್ತಾರೆ ನೋಡ್ರಿ.
ನೊಣ ಬರ್ತಾವ್ರಿ, ನೊಣ ಬರ್ಲಕತ್ತ, ನೊಣ ಭಾಳ ಬರ್ತಾವ.
ಎಸ್ ನಿಂಬಿಕೆ ಇದು ಮಾಡಿದ್ರೆ 10 ನಿಂಬಿಕೆ.
ಸಮಾಜ ಬರ್ತೇನ್ರಿ, ಅವ್ರು ಬರ್ಲಿ.
ನೀವು ಈ ಕಡೆ ಹೋಗ್ತೀರಿ, ಈ ಕಡೆ ಮಾಡ್ಕೋತ ಬರೋದ್ರಿ.
ಮನೆ ಹಿರಿಯರು ಕೊಡ್ತಾರೆ ಮಾಮ, ಹಂಗೆ ಕೊಡ್ತಾರೆ ನೋಡ್ತಾರೆ. ಮನೆ ಹಿರಿಯರ್ ಇರ್ತಾರೆ ಎಲ್ಲ. ಇಲ್ಲ ಇಲ್ಲ.
ಏನ್ ಮಾಡ್ತೀವಿ ಎಲ್ಲ? ಏನಿಲ್ಲ, ನಿಮ್ಮ ಮನೆಗೆ ಇದೆಯಾ?
ಬೀಗರ ಮನೆ ಪುಕ್ಕಟ.
ಐದು ಐದು ಐದು.
ಹಿಂಗಂದ್ರೆ ಎಲ್ಲ ಹೋಗ್ತಾನವ.
ನಿಮ್ಮನೆ ಬಿಡಿ, ನಿಮ್ಮನೆ ಬಂದಾಗ ಬರ್ಬೇಕಿದ್ದು.
ಎಷ್ಟು ಹಿಂದಕ್ಕೆ ಹೋಗಿರು ಕಾಲ್ತ.
ಅಂಜಿ ರೊಟ್ಟಿ ಚಲೋ, ಹಿಂದಕ್ಕೆ ಮುಂದಕ್ಕೆ ಬರೋ ಮನುಷ್ಯ.
ಯಾವಾಗ ಬಿ ಸದಿಗೆ ಮಾಡ್ತ ನೋಡ್ ಬರೀ.
ನಿಮ್ಮನೆ ಏನು ಮಾಡ್ತಿ ಕಲ್ತಾರ ಮಂದಿ ಮನೆಗೆ ಬಂದು ಸುಮ್ಮ ಮಾಡೋದು ನಮಗೆ ಯಾಕೇನು
ದೋಸ್ತರ ಹೋಗಿ, ಈ ದೋಸ್ತರ ಹೋಗಿ, ದೋಸ್ತರ ಹೋಗಿ.
ಇಲ್ಲಿ ನೋಡ್ರಿ ದರ್ಬಾರ್, ನೋಡ್ರಿ ದರ್ಬಾರ ಫುಲ್ಲ. ಸಂತೋಷರ ಮಾಮಿ, ನಮ್ಮ ಅತ್ತಿ, ಆಯಿ ಮೂರು ಮಂದಿ ಕಲ್ತಿ ಮಸ್ತ್ ಹೆಂಗೆ ಊಟ ಜಡ್ಲಿಕತ್ತಾರ ನೋಡಿ, ಚೂರು ಜಡ್ಲಿಕತ್ತಾರ ನೋಡ್ರಿ. ನಂಗೆ ಬಿಟ್ಟೆ ಭಾರಿ ಅಂದ್ರೆ ಭಾರಿ ಅದ ನೋಡ್ರಿ. ಎಲ್ಲರೂ ವಿಡಿಯೋ ಕಾಲ್ ಮಾಡಿ ತೋರಿಸ್ದಿರ್ತಿರು. ಯಾವಾಗ ವಾಪಸ್ ಹೋಗ ಮಾರತ್ತಿ.
ಬಂದ ನೋಡ್ರಗ, ಗುಂಡಿ ಹೆಂಗೆ ತಕ್ಕೋತ ಹೊಂಟಾನ. ಅವನಿಗೆ ಗರ್ಮಿ ಹತ್ಲತ್ತದಂತ, ಮಳಿ ಹೊಂಟದ. ಏನು ಸ್ಟೈಲ್!
हम कबड्डी के लिए उतारते हैं
ಏಯ್, ನೋಡ್ರಗ ಹೆಂಗೆ ಉಕ್ಕಾಡ್ದ ನೋಡ್ರಗ. ಸಾವ್ಕಾಸ್ ಒಂದ್ ಕಡೆ ಗಿಡು ಬ್ಯಾಗ್ ನೀಟಾಗಿ ಬಟ್ಟೆ ಕಳಿ ಫಟಾಫಟ್ ಫಸ್ಟ್ ಮೈ ತಕ್ಕೋ. ನಾ ಇನ್ನೂ ಊಟ ಮಾಡಿಲ್ಲ ಗೊತ್ತ, ನಿನ್ ಸಲುವಾಗಿ ಅಷ್ಟೇ ಕೂತೀನಿ ನಾ.
भूखा नहीं रहना चाहिए बच्चों के लिए।
ಯೋ, ಜಲ್ದಿ ಫಟಾಫಟ್ ಮೈ ತಕ್ಕೋ.
ಅನ್ನ ಇತ್ತು, ಅದಕ್ಕೊಂದು ಸೀಟಿ ಮಾಡ್ಕೊಂಡೀನಿ, ಗರಂ ಮಾಡ್ಕೊಂಡೀನಿ. ಮತ್ತಂದ್ರೆ ಮಜ್ಜಿಗೆ ಸಾರು, ಉಪ್ಪಿನಕಾಯಿ ಸ್ವಲ್ಪ ಪಲ್ಯ ಅದ, ಮತ್ತಂದ್ರೆ ಫುಲ್ಕೆ ಐತಿ, ಮತ್ತಂದ್ರೆ ಸಜ್ಜಕದ ಹೋಳ್ಗೆ ಐತಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿ ಏನ್ರ ಊಟ ಮಾಡ. ಮತ್ತು ನನಗೆ ಸಜ್ಜಕದ ಹೋಳ್ಗೆ ಜೊತೆ ಉಪ್ಪಿನಕಾಯಿ ಭಾಳ ಇಷ್ಟ ನೋಡ್ರಿ, ನಾ ಅದೇ ಉಣ್ತೀನಿ. ತೋ ಇಲ್ಲಿ ಇಬ್ಬರು ಅಣ್ಣದವ್ರು ಭೀ ಬಂದಾರ, ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಆರಾಮ್ಸೆ ಕುಂತಾರ. ಬರೀಗ ಎಲ್ಲರೂ ಕಲ್ತ್ ಕೇಸಿನ ಊಟ ಮಾಡಮ್ಮ ಅಂತ. ಮನ್ಯಾಗ್ರೆ ಸ್ಪೆಷಲ್ ಸ್ಪೆಷಲ್ ನಡ್ದದ, ಇರ್ಲಿ ಪರವಾಗಿಲ್ಲ. ಟ್ಯೂಷನ್ಗೆ ಹೋಗ್ಲಕತ್ತಾರ, ನಾನು ಕರ್ಕೊಂಡು ಹೋಗ್ಲತ್ತಾನ. ಚಿಕ್ಕ चिको, ठीक है, तीनों आराम से जाना, बाय। एक तरफ से जाना, ठीक है अम्बिका, ಬಾಯ್ ಬಾಯ್. ಮನ್ಕೊಂಡು ಬಿಟ್ಟಿದ್ವಿ ರೀ, ಈಗ ಹೋಲತ್ತಾರ ನೋಡೋರಾಗ. ಈಗ ನಮ್ಮ ಇಬ್ರು ಸಾಬ್ರು ಟ್ಯೂಷನ್ಗೆ ಹೋಗಿ ಬಂದಾರ ನೋಡ್ರಿ. ಮಿಕ್ಕಣ್ಣ ಹೋಳ್ಗೆ ತಿನ್ಲತ್ತಾನ, ಚಿಕ್ಕಣ್ಣ ಅಂದ್ರೆ ಪರೋಟ ಮತ್ತಂದ್ರೆ ಸಾಸ್ ತಿನ್ಲಕತ್ತಾನ ನೋಡ್ರಿ. ಮಸ್ತ್ ನಡ್ತ ನಡೋದು ಇಬ್ಬರದು ಮಸ್ತ್ ಸಂಜೆ ನಾಷ್ಟ. ಅವ್ರು ಹೋಗಿ ಬರತನ ವಾಪಸ್ ಅವ್ರಿಗೆ ಕಳ್ಸ್ಬೇಕು. ನಾ ಮಕ್ಕೊಂಡ್ಬಿಟ್ಟಿದ್ರಿ, ಮಕ್ಕೊಂಡಿನಿ ನೋ ನಾ ಫೋನೇ ಫೋನ್ ಫೋನೇ ಫೋನ್. ಇಲ್ಲಿ ನೋಡ್ರಿ, ಈಗ ಇಬ್ರು ಅಣ್ಣದವ್ರೀಗ ಹೋಮ್ವರ್ಕ್ ಮಾಡ್ಕೋತ ಕೂತಾರ, ಚಿಕ್ಕು ಮಿಕ್ಕು. ಚಿಕ್ಕ, ನೀ ಏನು ಮಾಡ್ಲಕತ್ತಿದ್ ಮಮ್ಮ?
ಸಂಸ್ಕೃತ ಮಾಡ್ಲತ್ತೀನಿ. ಅದು ನಾ ಸ್ಕೂಲ್ ಹೋಗೋಕ್ಕಿಂತ ಮೊದಲು ಮಾಡಿಲ್ಲ.
ಆ?
ನಾ ಸ್ಕೂಲ್ ಹೋಗಿದ್ದಿಲ್ಲ, ಅವಾಗ ಮಾಡ್ಸಿಲ್ಲ ಸರ್.
ಹಾಂ. ಮಿಕ್ಕು, ನೀನು?
ಪೆಂಡಿಂಗ್.
ಸರಿ ಸರಿ, ಮಾಡಿ ಮಾಡಿ ಮಾಡಿ. ಚಿಕ್ಕನ್ ಸ್ಕೂಲ್ನಾಗ ಇವತ್ತ ಸರ್ಪ್ರೈಸ್ ಟೆಸ್ಟ್ ತೊಗೊಂಡಿರತ್ತ, ಅವ ಏನೋ ಹೇಳಕತ್ತಾನ, ಕೇಳಂಬರ್ರಿ. ಮೊನ್ನೆ ಸ್ಕೂಲ್ ಸ್ಟಾರ್ಟ್ ಆಗ್ಯದ್ರಿ, 1 ತಾರೀಕ್ಲೆ ಸ್ಕೂಲಿಗೆ ಹೋಲತ್ತಾರ. ತೋ ಅವ್ರ ಮ್ಯಾಮ ಸರ್ಪ್ರೈಸ್ ಟೆಸ್ಟ್ ತೊಗೊಂಡಾರಂತ ಎಲ್ಲರಿಗೂ. ತೋ ಚಿಕ್ಕ, ತೋರ್ಸು.
Surprise test.
ಹಾಂ.
ಈಗ ನಿಮಗೆ ಅನ್ಸಿರ್ಬೇಕು, ನನ್ ಭಾಳ ಕಮ್ಮಿ ಮಾರ್ಕ್ಸ್ ಬಂದವ. ಇದು ದಿಲ್ಲಿದಾಗ ಹೋದ 10 आउट ऑफ 7.5 आए 10 में से। पता है, सोच, आज अनमोल नहीं आया ना, मैं हूँ टॉपर क्लास का। सबकी मम्मा 5 या 0 आ रहे थे, मेरी ज्यादा है।
ಮತ್ತು ಅವ್ರ ಮ್ಯಾಮ್ ಈಗ ಗುಡ್ನು ಕೊಟ್ಟಾರ ಅಂದ್ರೆ ಹಿಂಗ ಬಂದ್ರ ಮೇಡಮ್ ಹಿಂಗ
ये चैप्टर चल ही रहा है। ये चैप्टर चल ही रहा है और मैम ने टेस्ट ले लिया, सरप्राइज टेस्ट।
ಗುಡ್ ಗುಡ್, ಪರವಾಗಿಲ್ಲ. ಒಂದು ಮಾತು ಹೇಳ್ತೀನಿ ಕೇಳು, ಯಾವಾಗ ಭೀ ಓದ ಬರೋದಾಗ ಆಟಿಟ್ಯೂಡ್ ತೋರಿಸ್ಬಾರ್ದು, ನಾ ಟಾಪ್ ಇದ್ದೀನಿ ಹಂಗೆ ಹಿಂಗಂತ. ಯಾಕೆ ಗೊತ್ತದ? ಒಂದು ಮಾತು ಹೇಳ್ತೀನಿ ಕೇಳು, ನೀವು ಎಷ್ಟು ಸರಸ್ವತಿಗೆ ಮರ್ಯಾದೆ ಕೊಡ್ತೀರೋ ಸರಸ್ವತಿನೂ ನಿಮ್ಗೆ ಅಷ್ಟೇ ಮರ್ಯಾದೆ ಕೊಡ್ತಾಳೆ, ಓಕೆನಾ? ಹಾಂ, ಚಲೋ ಓದಬೇಕು, ಬರಬೇಕು. ಇವ್ನಂಗೆ ಇವ್ನಂಗೆ ಮಾಡಕ್ಕೆ ಹೋಗ್ಬೇಡ. ಚಂದ ಕುಂದಿರ್ತಿ ಇಲ್ಲ ನೀ? ಇವನಿಗೆ ಎಲ್ಲ ಬರ್ತದ್ರಿ, ಹುಣ್ಣಿಟ್ಟು ಕಡಬ್ ಮಾಡಕ್ಕೆ ಬಂದಿಲ್ಲ ಅಂತಾರ, ಅಂತ ಕೆಟಗರಿ ಇದಾವನ ನೋಡು. ಓದ ಬರೋದಾಗ ಎಲ್ಲರದಾಗ ಎಲ್ಲ ಹುಷಾರನ, ಮತ್ತೀಗ ಇಟ್ಟು ಚಾವ್ ಚಾವ್ನೆ ಮಾಡ್ಕೊತದ. ಬರೀ ಓದು, ಚಂದ ಕೂತು ಓದು ಮಮ್ಮ, ಚಂದ ಓದು. ಕಣ್ ತೆಳಗ್,
क्या तो बताओ।
आंखें नीचे, आंखें नीचे।
पूछ ले एक और बार।
तू घुसा दे अंदर ही।
ನೋಡ್ರಿ ಇಬ್ಬರದು.
पेट खराब होता है क्या?
ನಾ ನೋಡ್ರಿ ಈಗ ಪಲ್ಯ ಮಾಡೋ ಸಲುವಾಗ ಉಳ್ಳಾಗಡ್ಡಿ, ಟಮಾಟೆ, ಕೊತ್ತಂಬರಿ, ಪುದೀನ ಮತ್ತು ಅಲ್ಲ ಬೆಳ್ಳುಳ್ಳಿ ಎಲ್ಲ ಇಟ್ಕೊಂಡಿನಿ. ಈಗ ಬಡ ಬಡ ಇವಕ್ಕೆ ಪೀಸ್ಕೊಂಡ್ಬಿಡ್ತೀನಿ ನೋಡ್ರಿ. ಸಂತೋಷ ಅರ್ಧ ಕೆಜಿನೇ ತೊಗೊಂಬಂದಿನಿ, ಚಿಕನ್ನೇ ತೊಗೊಂಬ, ಮಟನ್ ತೊಗೊಂಬ, ಅರ್ಧ ಕೆಜಿ ತೊಗೊಂಬಂದಿನಿ. ಅವ ಎಷ್ಟು ತರ್ತಾನೋ ಎಷ್ಟು ಬಿಡ್ತಾನೋ ಅವನಿಗೆ ಗೊತ್ತಾ. ಈಗ ಅವ ಬರತ್ತಾನೆ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಚಪಾತಿ ಮಾಡ್ಕೊತೀನಿ ಮತ್ತು ಇವೆಲ್ಲ ಹೋಳಿ ಮಾಡಿ ಪೀಸ್ ಇಟ್ಕೋತೀನಿ. ಯಾಕಂದ್ರೆ ಟೈಮ್ ಆತ ಬರ್ಲಕ್ಕೆ 9, 9:30 ಮಾಡ್ತಾನವ. ಅಡುಗೆ ಮಾಡಿ ಊಟ ಮಾಡ್ಬೇಕಂದ್ರೆ ಅದೇ ಮತ್ತೆ ಆ್ಯಸ್ it is ಅದೇ 11 ಆಗ್ತದೆ ನೋಡ್ರಿ ನಮಗೆ.
ಈಗ ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಇಲ್ಲ ಹಿಟ್ಟು ನಾದ್ಲಕತ್ತಾಳ.
ಹಂಗೆ ಇಲ್ಲಿ ಹಿಟ್ಟು ನಾದ ನೋಡ್ಬೇಕು ನೋಡ್ರಿ. ಅಣ್ಣದವ್ರು ಇಬ್ರು ಟ್ಯೂಷನ್ ಬಂದಾರ. ಈಗ ಬಡ ಬಡ ಇದಿಷ್ಟು ಹಿಟ್ಟು ನಾದಿಡ್ತೀನಿ, ಆಮ್ಯಾಗ ಭಾಂಡೆ ತಿಕ್ತೀನಿ. ಇನ್ನು ಬಕ್ಕಳಷ್ಟು ಕೆಲಸ ಅವಕ್ಕ ನೋಡ್ರಿ. ಅವಿಸ್ ಭಾಂಡೆ ಅವ, ಅವಿಸ್ ಈಗ ಬಡ ಬಡ ಅವಿಸ್ ಭಾಂಡೆನೂ ತೊಳ್ಕೊಂಡ್ಬಿಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಇಲ್ಲಿ ಗರಂ ಗರಂ ಫುಲ್ಕೆ ಮಾಡ್ಲತ್ತ ನೋಡ್ರಿ.
ಗರಂ ಗರಂ ಫುಲ್ಕೆ ನಡೆದ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕೆ. ಇವ್ರ ಪಪ್ಪ ಇನ್ನ ಬಂದೇ ಇಲ್ಲ ನೋಡ್ರಿ. ನಾನು ಚಪಾತಿನೇ ಮಾಡೋದು ಆಲಕತ್ತದ, ಆದ್ರೆ ಇವ್ರ ಪಪ್ಪ ಇನ್ನ ಬಂದೇ ಇಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಉಬ್ಲತ್ತದ ಈಗ. ಇನ್ನ ಸಂತೋಷನ್ ವೇಟ್ ಮಾಡ್ಲತ್ತೀವಿ, ಇನ್ನ ಯಾವಾಗ ಬರ್ತಾರೋ ಏನೋ. ಸುಮ್ ಬಡ ಬಡ ಎಲ್ಲ ಚಪಾತಿ ಗಿಪಾತಿ ಎಲ್ಲ ಮಾಡ್ಕೊಂಡಿಟ್ಟ, ಅನ್ನ ಗಿನ್ನ ಅನ್ನರೇ ಎಲ್ಲ ಅದ ರೀ. ಎಲ್ಲ ಇದಿಷ್ಟು ಚಪಾತಿ ಮಾಡ್ಕೊಂಡಂದ್ರೆ, ಒಂದಿಷ್ಟು ಫುಲ್ಕೆ ಮಾಡ್ಕೊಂಡಂದ್ರೆ ಮತ್ತೆ ಟೆನ್ಷನ್ ಫ್ರೀ ಆಗ್ಬಿಡ್ತೀನಿ. ಎಲ್ಲ ಕೆಲಸನೂ ಐತಿ ಈಗ. ಆಲ್ರೆಡಿ ನಾ ಇಷ್ಟು ಈಗ ಭಾಂಡನೂ ತೊಳ್ಕೊಂಡ್ಬಿಟ್ಟಿನಿ. ಇಲ್ಲಿ ಈಗ ಬಡ ಬಡ ಈಗ ಚಪಾತಿ ಲಟಾಸ್ಲತ್ತೀನಿ. ಈಗ ಇಷ್ಟು ಭಾಂಡೆ ಇದ್ದು ಇಷ್ಟು ತೊಳ್ಕೊಂಡು ಎಲ್ಲ ಸಜ್ಜು ಮಾಡಿಟ್ಟಿನಿ. ಈಗ ಏನಿಲ್ಲ, ಈಗ ಬಡ ಬಡ ಇವಿಷ್ಟು ಈಗ ಚಪಾತಿ ಮಾಡಿಟ್ಟಲ್ಲ, ಕೆಲಸ ಮುಗೀತದ. ಫುಲ್ ಜೋರ್ ನಡದದ್ರಿ ಮಾತು ಅವ್ವ ಮಗಂದು. ಏನ್ ನಡದೇವ? ಚಿಕನ್ ಈಗ ಅವ್ರ ಪ್ಲೇಟ್ನಾಗ ಹಾಕಿ ಚಿಕನ್ ನೋಡಿ.
ಪಾರ್ಟಿ ಮಾಡಕತ್ತೀರಿ?
ಪಾರ್ಟಿ ಈಗ ಅವ್ರು ಊಟ ಮಾಡೋದ್ ನೋಡಕತ್ನಿ. ಇನ್ನ ನಿಂಗೆ ಅದು ವಿಡಿಯೋದಾಗ ನಿಂಗೆ ತೋರಿಸ್ತೀನಿ, ನಿಂದ್ರ ಜರ.
ಚಿಕನ್ ಭವ್ಯನ್ನ ಇನ್ನೂ ಮಾಡಕತ್ತಿ ಬಿರಂಜಿ ಬಾನ.
ಚಿಕನ್ ಮಾಡ್ಕೊಲತ್ತೀನಿ. ಸಂತೋಷ್ ಅವ್ರು ಚಿಕನ್ ತೊಗೊಂಬಂದಿರು. ಚಂದ ತೊಳೆದು ಈಗ ಮೂರ್ನಾಲ್ಕು ನೀರಾಗ ಚಂದ ತೊಳ್ಕೊಂಡದ ಚಿಕನ್. ಮತ್ತಂದ್ರೆ ಕೊಬ್ಬರಿ ತೊಗೊಂಡೀನಿ ರೀ. ಮತ್ತಂದ್ರೆ ಚಿಕನ್ ಮಸಾಲ, ಮೊಸರು, ಮತ್ತೇನಿದು ಪೇಸ್ಟ್ ತೊಗೊಂಡು ಉಳ್ಳಾಗಡ್ಡಿ, ಟಮಾಟೆ, ಕೊತ್ತಂಬರಿ, ಪುದೀನ, ಅಳ್ಳ, ಬೆಳ್ಳುಳ್ಳಿ ಎಲ್ಲ ಹಾಕಿ ಇದಕ್ಕೆ ಪೇಸ್ಟ್ ಮಾಡ್ಕೊಂಡೀನಿ ರೀ. ಮತ್ತಂದ್ರೆ ಎಲ್ಲ ಮಸಾಲೆಗಳು ಭೀ ಇಟ್ಕೊಂಡೀನಿ. ಮತ್ತು ಕುಕ್ಕರ್ದಾಗ ಇಲ್ಲಿ ನೋಡ್ರಿ ಎಣ್ಣೆ ಕಾಯ್ಲಕ್ಕೆ ಇಟ್ಟಿನಿ. ಈಗ ಬಡ ಬಡ ಈಗ ಪಲ್ಯ ಮಾಡ್ಕೊತೀನಿ. ಸಂತೋಷ್ ಅಂದ್ರೆ ಹಾಲು, ಮೊಸರು, ಬ್ರೆಡ್, ಮಜ್ಜಿಗೆ ಎಲ್ಲ ತೊಗೊಂಡು ಬಂದಾರ ನೋಡ್ರಿ. ಈಗ ಪಲ್ಯ ಮಾಡ್ಕೊತೀನಿ ನಾ. ಈಗ ನೋಡ್ರಿ, ಚಂದನತ್ತ ಎಲ್ಲ ಮಸಾಲೆ ಈಗ ಎಣ್ಣೆದಾಗ ಹಾಕೊಂಡಿನಿ. ಇದು ಜಸ್ಟ್ ಚಂದ ಫ್ರೈ ಅಲ್ರಿ, ಆಮ್ಯಾಗ ಇದ್ರಾಗೆಲ್ಲ ಮಸಾಲೆಗಳು ಹಾಕ್ತೀನಿ ನೋಡ್ರಿ. ಇದೇನು ಪೇಸ್ಟ್ ಮಾಡ್ಕೊಂಡಿದ್ದಲ್ಲ, ಇದು ಇಷ್ಟು ಇದ್ರಾಗ ಹಾಕೊಂಡಿನಿ ನೋಡ್ರಿ ನಾ. ಈಗ ನೋಡ್ರಿ, ಮಸಾಲೆ ಈಗ ಚಂದನತ್ತ ಈಗ ಕುದಿಲಿಕತ್ತದ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಉಪ್ಪು, ಮತ್ತಂದ್ರೆ ಖಾರದ ಪುಡಿ, ಮತ್ತಂದ್ರೆ ಇದು ಹಾಕೊಂಡಿನಿ ನೋಡ್ರಿ, ಚಿಕನ್ ಮಸಾಲ ತೊಗೊಂಡಿನಿ, ಮತ್ತಂದ್ರೆ ಅರ್ಶಿನ ಪೌಡರ್ ತೊಗೊಂಡಿನಿ. ಯಾಕೋ ಫೋಕಸ್ಸೇ ಆಗಲ್ಲಾಗ್ಯದ ನೋಡ್ರಿ. ರೀ ಮಸಾಲೆ ಎಷ್ಟು ಚಂದ ಕುದ್ದದ. ಈಗ ಎಣ್ಣೆ ಎಲ್ಲ ಮ್ಯಾಗ ಬಿಡ್ಲಕತ್ತದ. ಈಗ ಮಸಾಲೆ ಏನೇನು ತೊಗೊಂಡಿನ ಅಂದ್ರೆ ಉಪ್ಪು ತೊಗೊಂಡಿನಿ ರೀ, ಖಾರದ ಪುಡಿ ತೊಗೊಂಡಿನಿ, ಚಿಕನ್ ಮಸಾಲ ಫುಲ್ ಒಂದು ಡಬ್ಬಿಗೆ ಇದು ಪೂರಾನೇ ಹಾಕೊಂಡ್ಬಿಟ್ಟಿನಿ, ಯಾಕಂದ್ರೆ 1.5 ಕೆಜಿ ಅದಲ್ರಿ. ತೋ ಅರ್ಶಿನ ಪೌಡರ್ ತೊಗೊಂಡಿನಿ, ಮತ್ತೊಂದು ಧನಿಯಾ ಪೌಡರ್ ತೊಗೊಂಡಿನಿ ನೋಡ್ರಿ. ಇದು ಮತ್ತಂದ್ರೆ ಕೊಬ್ಬರಿ ಎರಡು ಎಲ್ಲ ಈಗ ಇದ್ರೊಳಗೆ ಹಾಕ್ಬಿಡ್ತೀನಿ ನೋಡ್ರಿ. ಚಂದನ ಇದಕ್ಕೀಗ ಫ್ರೈ ಮಾಡ್ಕೊಂಡ್ಬಿಡ್ತೀನಿ.
ಈಗ ಚಂದ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ. ಇದು ಮತ್ತು ಇದನ್ನು ಎಲ್ಲ ಎಣ್ಣೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಅವಾಗ ನಾನು ಇದ್ರೊಳಗೆ ಚಿಕನ್ ಮಿಕ್ಸ್ ಮಾಡ್ತೀನಿ. ಈಗ ನೋಡ್ರಿ, ಮಸಾಲೆ ಎಷ್ಟು ಚಂದ ಫ್ರೈ ಆಗ್ಯದ. ಈಗೆಲ್ಲ ಸೈಡಿಗೆ ಈಗ ಎಣ್ಣೆ ಬಿಡ್ಲಕ್ಕೆ ಸ್ಟಾರ್ಟ್ ಆಗ್ಯದ ನೋಡ್ರಿ. ಇದ್ರಾಗ ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಚಿಕನ ಮಸಾಲೆ ಎರಡು ಹಾಕಿ ಇದಕ್ಕೆ ಚಂದನತ್ತ ಒಂದು 5 ನಿಮಿಷ ಹೈ ಫ್ಲೇಮ್ನಾಗ ಫ್ರೈ ಮಾಡ್ಕೊಂಡು ಆಮೇಲೆ ಇದ್ರಾಗ ಸ್ವಲ್ಪ ನೀರು ಹಾಕಿ ಇದಕ್ಕೊಂದು ಮೂರು ಸೀಟಿ ಮಾಡ್ಕೊತೀನಿ ನೋಡ್ರಿ ನಾ ಈಗ. ನೋಡ್ರಿ, ನಾ ಈಗ ಒಂದು ಪ್ಯಾಕೆಟ್ ಫುಲ್ಲ ಮೊಸರು ಹಾಕ್ಕೊಂಡ್ಬಿಟ್ಟಿನಿ. ಈಗ ಇದ್ರೊಳಗೆ ನಾನು ಚಿಕನ್ ಹಾಕ್ಲಕತ್ತೀನಿ ನೋಡ್ರಿ. ಈಗ ಇಷ್ಟು ಈಗ ಇವು ಚಿಕನ್ ಹಾಕ್ಕೊಂಡ್ಬಿಡ್ತೀನಿ ಈಗ ಇದ್ರಾಗ. ಈಗ ಇಷ್ಟು ಚಿಕನ್ ಹಾಕೀನಿ, ಈಗ ಚಂದ ತಿರ್ಗಿಸ್ಕೊತೀನಿ ನೋಡ್ರಿ. ಈಗ ಚಂದನತ್ತ ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಒಂದು 5 ನಿಮಿಷ ಫುಲ್ ಹೈ ಫ್ಲೇಮ್ನಾಗ ಇದಕ್ಕೆ ಫ್ರೈ ಮಾಡ್ಕೊಂಡು ಆಮ್ಯಾಗ ಒಂದು ಸ್ವಲ್ಪ ನೀರು ಹಾಕಿ ಇದಕ್ಕೊಂದು ಮೂರು ಸಿಟಿ ಮಾಡ್ಕೊಂಡಂದ್ರೆ ಚಿಕನ್ ಸಾರು ರೆಡಿ ಆಗ್ಬಿಡ್ತದೆ ನೋಡ್ರಿ.
ನೋಡ್ರಿ, ಚಿಕನ್ ರೆಡಿ ಆಗ್ಲಕತ್ತ ಇಲ್ಲಿ ಶಿಸ್ತಂತೆ. ಅಲ್ಲೇ ನಡೆದ ನೋಡ್ರಿ ಶಿಸ್ತಂತೆ ಚಿಕನ್. ಈಗ ನಮಗೆ ನಾಳೆ ನಾ ಆಫೀಸ್ಗೆ ತೊಗೊಂಡು ಹೋಗೋದು ಒಂದ್ ಜರ. ಆಫೀಸ್ದಾಗ ನನ್ನ ಕೈ ರುಚಿ ನೋಡು ಅಂತ ಹೇಳಿದೀನಿ. ಅಂದ್ರೆ ಮತ್ಲಬ್ ಮಾಡಕತ್ತಾಳ, ಆಕಿಂದ ರುಚಿ ತೋರಿಸ್ತೀನಿ ನಾಳೆ, ನಾನು ತೋರ್ಸಲ್ಲ.
ಸುಮ್ಮನೆ ಮೊದಲೇ ಈಗ ಗರ್ಮಿ ನೋಡ್ರಿ, ಈಗ ಪೂರಾ ತ್ರಾಸ್ ತ್ರಾಸ್ ಆಗ್ಲಕತ್ತದ. ಟೈಮ್ ಎಷ್ಟಾಗ್ಯದ ಗೊತ್ತದ? 10:30 ಆಗ್ಲತ್ತದ್ರಿ ಟೈಮ್. ಸುಮ್ ತಲೆ ಖರಾಬ್ ಮಾಡ್ಬೇಡ ಜಾಸ್ತಿ ನಿಮಗೆ.
ಸರಿ ಸರಿ, ಮಾಡಿ.
ಈಗ ಬಡ ಬಡ ಇದಿಷ್ಟೀಗ ಚಿಕನ್ ಈಗ ಮಾಡಕ್ಕಿಟ್ಟು ಸೌತಿಕಾಯಿ ಉಳ್ಳಾಗಡ್ಡಿ ಹೋಳಿ ನಾ ಫಟ್ ಅಂತ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ. ಎಲ್ಲ ಒಯ್ದು ಊಟ ನೀವು ಬಡ ಬಡ ಎತ್ತಿಡ್. ಮೂರು ಸಿಟಿ ಆಗತ್ತನ ಪಟ ಪಟ ಮೈ ತಕೊಂಡ್ ಬರ್ತೀನಿ. ಗರ್ಮೀರ ಭಾಳ ಅದ ರೀ ದಿಲ್ಲಿದಾಗ, ಸಿಕ್ಕಾಪಟ್ಟೆ ಗರ್ಮಿ. ಇಲ್ಲಿ ನೋಡಿ, ಚಿಕನ್ ಎಷ್ಟು ಚಂದ ಮಸ್ತ್ ಫ್ರೈ ಮಾಡೀನಿ. ಈಗ ಸ್ವಲ್ಪ ನೀರು ಹಾಕಿ ಇದಕ್ಕೆ ಒಂದು ಮೂರು ಸಿಟಿ ಮಾಡಿದ್ರೆ ಚಿಕನ್ ಮಸ್ತ್ ರೆಡಿ ಆಗ್ತದೆ ನೋಡ್ರಿ. ಚಿಕನ್ ಎಷ್ಟು ಚಂದ ಕಾಣಿಸ್ಲಾಕತ್ತದ, ಎಕ್ದಮ್ ಟೇಸ್ಟಿ ಟೇಸ್ಟಿ. ಇಲ್ಲಿ ನೋಡಿ, ಇನ್ನ ಕುದಿಲಿಕತ್ತದೆ ನೋಡ್ರಿ ಚಿಕನ್ ಈಗ. ವಾವ್, ಸೂಪರ್ ಟೇಸ್ಟಿ ಕಾಣಿಸ್ಲತ್ತದ. ಮತ್ತಂದ್ರೆ ಉಳ್ಳಾಗಡ್ಡಿ ಶೌಂತಿಗೆನು ಹೋಳ್ಕೊಂಡಿವಿ, ಬಿಸಿ ಚಪಾತಿ, ಮತ್ತಂದ್ರೆ ರೈಸ್. ಸಂತೋಷ ಅಂದ್ರೆ ಹಿಂಗೆ ನೀರಾಗ ಹಾಕೊಂಡು ಉಣ್ತಾನಂತ, ತಿಂತಾನಂತ, ಚಿಕ್ಕು ಮಿಕ್ಕು ವಲ್ಲ ಅಂತಾರ. ಅದಕ್ಕೆ ಸಪ್ರೇಟಾಗಿ ಇನ್ನೊಂದಿಷ್ಟು ಇಟ್ಟಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಾಮಿ. ಸಾಬರ್ ನೀರು ಹಾಕ್ಲಕತ್ತಾರ. ಏ ಬಿಡು ಬಿಡು, ಚೆಲ್ಲಂಗದ ಮಮ್ಮ, ಹಂಗೇನು ಮಾಡಬೇಡ. ಅವ ಚಮಚ ಅಳಗಾಡಿದ್ರು ಹೆಂಗೆ ಆಲತ್ತದ ನೋಡಿ. ಬಿಡು, ಚೆಲ್ಲಂಗದ. ಬರ್ರಿ ಎಲ್ಲರೂ ಊಟ ಮಾಡಾಮಿ.
ಬರ್ರಿ ಊಟ ಮಾಡಾಮಿ.
ಮಸ್ತ್ ಅನ್ನತ್ತ ಸಾಬರ್ ಫೇವ್ರೇಟ್ ಅಡ್ಗಿ ಆಗ್ಯದ. ಖುಷಿ ಖುಷಿಲೇ ಊಟ ಮಾಡಕತ್ತಾರ. ಎಷ್ಟ್ ಖುಷಿಲೇ ಊಟ ಮಾಡಿದ್ರು ದಮ್ಮೇ ಆಗಲ್ಲ ನೋಡ್ರಿ. ಏನ್ ಮಾಡಮ್ ಹೇಳ್ರಿ. ಪಲ್ಯ ಮಾಡಕತ್ತಾಗಿನ ಹಿಡಿದು ಭಾರಿ ಆಗ್ಯದ, ಭಾರಿ ಆಗ್ಯದ, ವಾಸನೆ ಹೊಂಟದ, ವಾಸನೆ ಹೊಂಟದ ಅನ್ಕೋತ ಒಂದು ಗುಡ್ ನ್ಯೂಸ್ ಐತ್ರಿ ಮತ್ತೊಂದು. ಏನ್ ಹೇಳ್ರಿ, ನಿಮ್ ಬಾಯಿನಿಂದ ಹೇಳ್ರಿ ಗುಡ್ ನ್ಯೂಸ್.
ಸಿಲಿಂಡರ್ ಖತಮ್ ಆಯ್ತು.
ಆ? ಗ್ಯಾಸ್ ಖತಮ್ ಗುಣ. ಮೂರ್ ಸಿಟಿ ಆಗಿತ್ರಿ, ಅವ ಹೋಗಿ ಗ್ಯಾಸ್ ಖತಮ್ ಆಯ್ತು. ಮೊನ್ನೆನೆ 3 ಕೆಜಿ ತುಂಬಿಸಿವ ದುಕಾನ್ದಾಗ. ಇವ್ರಿಗೆ ಉಲ್ಲು ಮಾಡ್ಯಾನ ನೋಡ್ರಿ. 3 ಕಿಲೋ ಗ್ಯಾಸ್ ತುಂಬಿಸ್ಕೊಂಬಂದ್ರ 10 ದಿನದಾಗ 3 ಕಿಲೋ ಗ್ಯಾಸ್ ಖಲಾಸ್ ಆಗ್ತದೆ. ಏನ್ ಹೇಳಿ ನೋಡಮ್. ಅದಕ್ಕೆ ಸುಮ್ ದೊಡ್ಡ ಸಿಲಿಂಡರ್ ತಗೊಂಬೋದು, ದೊಡ್ಡ ಸಿಲಿಂಡರ್ ತಗೋಬೇಕಲ್ಲತ್ತೀವಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ.